ಉತ್ತರ ಭಾರತದಲ್ಲಿ ಯಾರೋ ವಾಟ್ಸ್ಆಪ್ಗಳಲ್ಲಿ ಹಾಕಿದ್ದನ್ನ ಇವರು ಅದನ್ನ ಮತ್ತೆ ಇವರು ಕೂಡ ಹಾಕಿದ್ರು, ಫಾರ್ವರ್ಡ್ ಮಾಡಿ ಮಾಡಿದ ತಕ್ಷಣ ಇದು ಯಾರೋ ಮೌಲ್ವಿಯ ಒಬ್ಬರು ಇದನ್ನ ಎತ್ತಿ ಭಾಷಣ ಮಾಡಿ ಕೆಲವರಿಗೆ ಪ್ರೇರೇಪಣೆಯನ್ನು ಕೊಟ್ಟರು ಅಂತಕ್ಕಂಥದ್ದನ್ನು ನಾವು ಪತ್ರಿಕೆಗಳಲ್ಲಿ ನೋಡಿದ್ದೇವೆ. ಇದ್ರಲ್ಲಿ ಆಗಿದ್ದೇನು, ಅಲ್ಲಿ ಆಗಿದ್ದು ನನ್ನ ಹತ್ರ ಇದೆ. ಇದು ಆ ಲ್ಯಾಂಗ್ವೇಜ್ ಬಹುಶಃ ಅರಬಿಕ್ ಇರಬಹುದು ಅಥವಾ ಉರ್ದು ಇರಬಹುದು, ನನ್ಗೆ ಎರಡು ಭಾಷೆ ಬರಲ್ಲ, ಅದರಿಂದ ನನಗೆ ಗೊತ್ತಿಲ್ಲ. ಇದನ್ನ ಗೂಗಲ್ ಮಾಡಿದ್ರೆ ಅದನ್ನ ಮೇಲೆ ಇಟ್ಟು ಇದು ಇಂಗ್ಲಿಷ್ ನ ಅರ್ಥ ಬರುತ್ತೆ. ರಾಜೀವ್ ಗಾಂಧಿ ಅವರ ರಾಹುಲ್ ಸಾರಿ ರಾಹುಲ್ ಗಾಂಧಿ ಅವರ ಮೇಲೆ ಬರ್ದಿರ್ತಕ್ಕಂಥ ಪದ ಓಕೆ ಗಾಡ್ ಬ್ಲೆಸ್ you. ಇದೇ ಅಖಿಲೇಶ್ ಅವರ ಮೇಲೆ ಇದೆ, ಎದೆಯ ಮೇಲೆ ಒಂದು ಬರ್ದಿದೆ, ಅದು ಏನಂದ್ರೆ ಗಾಡ್. ಮೊನ್ನೆ ಕೇಜ್ರಿವಾಲ್ ಅವರ ಎದೆಯ ಮೇಲೆ ಬರ್ದಿದೆ ಏನಂದ್ರೆ ಬೈ ಗಾಡ್ಸ್ ಗ್ರೇಸ್. ಇವರ ಇದ್ರ ಮೇಲೆ ಬರ್ದಿರ್ತಕ್ಕಂಥ ಪದಗಳ ಅರ್ಥ ಇಷ್ಟೇ, God bless you, God, God's grace. ನನಗೆ ಹೇಳಿ, ಧರ್ಮ ನಿಂದನೆ ಆಗಿದೆ ಅಂತಕ್ಕಂಥದ್ದು ಯಾವ್ದಿದೆ ಇದರಲ್ಲಿ? ನಾನು ಹೇಳ್ತಕ್ಕಂಥದ್ದು ಒಂದು, ನೀವು ಅರೆಬೆತ್ತಲೆ ಮಾಡಿರೋದು ತಪ್ಪು, ಯಾರು ಯಾರಿಗೂ ಅದೇ ಅಧಿಕಾರ ಇಲ್ಲ. ಅದು ಯಾರೋ ಹಾಕಿದ್ದನ್ನ ಇವರು ಫಾರ್ವರ್ಡ್ ಮಾಡಿದ ಮೇಲೆ ಇದು ಧರ್ಮ ನಿಂದನೆ ಹೇಗಾಗತ್ತೆ ಅಂದ್ರೆ, ಉರ್ದು ಬಳಕೆ ಮಾಡಿದ್ರೆ ಧರ್ಮ ನಿಂದನೆ ಆಗತ್ತಾ? ಅಥವಾ ಅರಬಿಕ್ ಭಾಷೆ ಬಳಸಿದ್ರೆ ಧರ್ಮ ನಿಂದನೆ ಆಗತ್ತಾ? ಇದಕ್ಕೆ ಮೂಟೆಗಟ್ಟಲೆ ಕಲ್ಲುಗಳು ಬೇಕಾ ತೂರಕ್ಕೆ? ರಾತ್ರಿ ಸಾವಿರಗಟ್ಟಲೆ ಜನ ಸೇರ್ಬೇಕಾ ಪೊಲೀಸ್ ಸ್ಟೇಷನ್ಗೆ? ಮತ್ತೆ ಪೊಲೀಸ್ನವ್ರು ಹೇಗೆ ಕೆಲಸ ಮಾಡ್ಬೇಕು? ಎಷ್ಟು ಜನ ಅವತ್ತು ಕಲ್ಲು ತೂರಾಟದಲ್ಲಿ ಪಾಪ ಹದಿನಾಲ್ಕು ಜನರು ಆಸ್ಪತ್ರೆಗೆ ಹೋಗ್ಬೇಕಂತ ಪರಿಸ್ಥಿತಿ ಬಂತಲ್ಲ. ಇದು ಯಾಕೆ ಅಂದ್ರೆ ಭಯ ಇದೆಯಾ? ಇದಕ್ಕೆ ಅವ್ರು ಹೇಳಿದ್ ಸರಿ. ಹೋಗಿ ಜನರು ಯಾರನ್ನ ನೀವು ಹಿಡಿದಿದ್ದೀರಲ್ಲ ಅವ್ರ ಹೆಸರೇನು, ಸತೀಶ್, ನಮ್ಮ ವಶಕ್ಕೆ ಕೊಡಿ. ದೇಶದಲ್ಲಿ ಉಂಟಾ ಇದು? ಕೆಜಿಹಳ್ಳಿ ಗಲಭೆ ಆಗಿದ್ದು ಹಾಗೇನೆ. ಸೋಷಿಯಲ್ ಮೀಡಿಯಾದಲ್ಲಿ ದೇವರ ವಿಷಯದಲ್ಲಿ ಒಂದು ಹಾಕಿದ್ರು ಅವರು, ಅಲ್ಲಿ ಕೂಡ ಕಂಪ್ಲೇಂಟ್ ಕೊಟ್ರು, ಆಗ್ಲಿಲ್ಲ, ತಾಳ್ಮೆಗೆಟ್ರು, ಹೋಗಿ ಮತ್ತೆ ಅದನ್ನು ಕೂಡ ಕರೆದ್ರು, ನಮ್ಮ ವಶಕ್ಕೆ ಕೊಡಿ ಅವ್ರನ್ನ ಅಂತ. See, same to same D J ಹಳ್ಳಿಯಲ್ಲಿ ನಡೆದ ಗಲಭೆ, ಮೈಸೂರಿನಲ್ಲಿ ನಡೆದಿರ್ತಕ್ಕಂಥ ಗಲಭೆ ಎರಡು ಒಂದೇ. ಅವರನ್ನ ನಮ್ಮ ವಶಕ್ಕೆ ಕೊಡಿ ಅಂತ. ಈ ದೇಶದಲ್ಲಿ ವಶಕ್ಕೆ ಕೊಡ್ತಕ್ಕಂಥದ್ದು ಒಬ್ಬ ಕಲ್ಪ್ರಿಟ್ನ ಇದೆಯಾ? ಇದಕ್ಕಾಗಿ ಕಲ್ಲು ತೂರಾಟವಾ? ಇದಕ್ಕಾಗಿ ಪೊಲೀಸ್ ಸ್ಟೇಷನ್ಗೆ ಬೆಂಕಿಯಾ? ಇದಕ್ಕಾಗಿ ಪೊಲೀಸ್ ವಾಹನಗಳಿಗೆ ಬೆಂಕಿ ಹಚ್ಚಿ ಜಖಂಗೊಳಿಸ್ತಾರೆ. ಸರಿ ಇದೆಯಾ ಇದು? ಯಾವ ಧರ್ಮ ಆಗ್ಲಿ ಯಾರೇ ಆಗಿರ್ಲಿ, ನಾವು ಎಲ್ಲಾ ಧರ್ಮದವರನ್ನು ಒಂದೇ ರೀತಿ ಗೌರವಿಸಬೇಕು, ಎಲ್ಲ ಸರಿ. ಇಲ್ಲಿ ಒಂದು ಧರ್ಮ ಬಹಳ ದೊಡ್ಡದು, ಒಂದು ಧರ್ಮ ಬಹಳ ಚಿಕ್ಕದು ಇದೆಯಾ ಇಲ್ಲಿ? ಇಂಥ ಸಂದರ್ಭದಲ್ಲಿ ಇಲ್ಲಿ ಧರ್ಮ ನಿಂದನೆ ಆಗಿಲ್ಲ. ಭಾಷೆ ಬಳಸಿದ ತಕ್ಷಣ ಧರ್ಮ ನಿಂದನೆ ಅಂತ ಹೇಳಿ ಅದನ್ನ ಹೇಳಿ ಈ ರೀತಿ ಮಾಡ್ತಕ್ಕಂಥದ್ದು ಸರಿ ಇದೆಯಾ? ಇದಕ್ಕೆ ಮೆರುಗು ಕೊಡುವ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದ ವಕ್ತಾರರೊಬ್ಬರು ಮುನ್ನೂರು ಜನ BJP ಮತ್ತು ಆರ್ ಎಸ್ ಎಸ್ ಕಾರ್ಯಕರ್ತರು ವೇಷ ಬದಲಿಸಿಕೊಂಡು ಬಂದು ಗಲಭೆ ಮಾಡಿದ್ರು ಅಂತೇಳಿ ಹೇಳಿದ್ರು. ಇದನ್ನ ನಾನು ಬೆಳಗ್ಗೆ ಮೊನ್ನೆ ಸಚಿವರು ಇದನ್ನು ಕೊಡುವಾಗ ನಾನು ಕೇಳಿದೆ, ಸೋಷಿಯಲ್ ಮೀಡಿಯಾ ವಿಚಾರ ಬಂದಾಗ ನೀವು ಇಷ್ಟೊಂದು ಕಟ್ಟುನಿಟ್ಟಿನ ಕ್ರಮಗಳನ್ನ ನಾವು ಯಾವ ರೀತಿ ತೆಗೆದುಕೊಳ್ತೀವಿ ಅಂತ ಹೇಳಿ ಪ್ರಸ್ತಾಪ ಮಾಡಿ ಹೇಳಿದ್ರು ಅವರು. ಈಗ ಸೋಷಿಯಲ್ ಮೀಡಿಯಾ ವಿಚಾರದಲ್ಲಿ ಮಾನ್ಯ ಸಚಿವರು ಇಷ್ಟೊಂದು ತೀಕ್ಷ್ಣವಾದ ಕ್ರಮಗಳನ್ನ ಜರುಗಿಸುವಾಗ ನಾವೇನಾದ್ರೂ ತಪ್ಪು ಮಾಹಿತಿಗಳನ್ನ ಕೊಟ್ಟಿದ್ದೆ ಆದ್ರೆ ಈ ರೀತಿ ಸೋಷಿಯಲ್ ಮೀಡಿಯಾ ಇರ್ಬೋದು, ಪತ್ರಿಕೆಗಳ ಮೂಲಕ ಇರ್ಬೋದು, ಯಾವುದನ್ನೇ ಹರಿಬಿಟ್ರೆ ತೀವ್ರವಾದ ಕ್ರಮ ಜರುಗಿಸ್ತೇವೆ ಅಂತೇಳಿ ನೂರಾರು ಸಾರಿ ಹೇಳಿದ್ದಾರೆ.
ಈಗ ನಾನು ಕೇಳ್ತೇನೆ ಮಾನ್ಯ ಸಚಿವರನ್ನ, ನೀವು ಆ ವ್ಯಕ್ತಿಯ ವಿರುದ್ಧವಾಗಿ ಯಾವ ಕ್ರಮ ಜರುಗಿಸಿದ್ದೀರಿ ಇದುವರೆಗೆ? ಬೆಳಗಾವಿಯಲ್ಲಿ ಮರಾಠಿ ಬರೋದಿಲ್ಲ ಅನ್ನೋ ಕಾರಣಕ್ಕೆ ಒಬ್ಬ ಕಂಡಕ್ಟರ್ ಅನ್ನ ಯಾವ ರೀತಿ ಆತನ ಥಳಿಸಿದ್ರು ಟಿವಿಗಳಲ್ಲಿ ನೋಡಿದ್ದೇವೆ. ಅದಾದ ನಂತರ ದಯವಿಟ್ಟು ಕ್ಷಮಿಸಿ, ನನಗೆ ಕನ್ನಡ ಮಾತ್ರ ಗೊತ್ತಿರೋದು, ಯಾಕಂದ್ರೆ ಅವ್ರು ಕನ್ನಡಿಗ, ನನಗೆ ಮರಾಠಿ ಬರೋದಿಲ್ಲ ಅಂತ ಹೇಳಿದ್ರು. ಹೊಡೆತ ತಿಂದ್ರು, ಆಸ್ಪತ್ರೆಯಲ್ಲಿ ಇದ್ರು. ಕಂಪ್ಲೇಂಟ್ ಕೊಟ್ಟ ತಕ್ಷಣ ಅದನ್ನ ಏನ್ ಮಾಡಿದ್ರು, ಪೋಕ್ಸೋ ಕಾಯ್ದೆ ಅಂತ ಹೇಳ್ಬಿಟ್ಟು ತಿರುಗಿಸಿದ್ರು. ಇದು ನಮಗೆ ಕಣ್ಣಿಗೆ ರಾಚುವಂತಿದೆ. ಭದ್ರಾವತಿಯಲ್ಲಿ ಮಹಿಳಾ ಅಧಿಕಾರಿಯನ್ನ ಶಾಸಕರ ಮಗ ಯಾವ ರೀತಿ ನಿಂದಿಸಿದ್ರು ಮಾಧ್ಯಮಗಳಲ್ಲಿ ನಾವು ನೋಡಿದ್ದೇವೆ. ಇದು ಮುಖಂಡರ ಮಕ್ಕಳೇ ಈ ರೀತಿ ಮಾಡೋದು ಇಷ್ಟ. ಇದೇ ತರ ಈಗ ಸಚಿನ್ ಆತ್ಮಹತ್ಯೆ ಕೇಸ್ನಲ್ಲಿ ಅಲ್ಲಿ ಯಾರ್ಯಾರು ಯಾವ ರೀತಿ ನಡ್ಕೊಂಡಿದ್ರು, ಇದು ಒಂದು ತಿಂಗಳಗಟ್ಟಲೆ ನಡೆಯುತ್ತಿದ್ದು. ಆದ್ರೆ ಸಚಿವರ ಮೇಲೆ ಒಂದು ಆಪಾದನೆ ಬಂತು, ಏನು ತೀವ್ರ ಕ್ರಮ ಇಲ್ಲ.